Hello friends, Yashu krushigara channel ನೋಡ್ತಿರೋ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನಾನು ತೆಂಗಿನ ಕೃಷಿ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೇ ನೋಡಿ ಅಂತ ಪ್ರಾರಂಭ ಮಾಡುತ್ತಿದ್ದೀನಿ. ನೋಡ್ತಾರೆ ಫ್ರೆಂಡ್ಸ್, ನಾನಿಲ್ಲಿ ತೆಂಗಿನ ತೋಟಗಳಿಗೆ ಬಂದವನಿ. ಇಲ್ಲಿ ಯಾವ ರೀತಿ ನೆಟ್ಟವ್ರೆ ಮತ್ತು ಯಾವ ರೀತಿ ಅವೇ ಅಂತ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನೋಡ್ತಾರೆ ಫ್ರೆಂಡ್ಸ್, ಇಲ್ಲಿ ನಾವು ತೆಂಗಿನ ತೋಟಕ್ಕೆ ಬಂದಾಗ ನಾವು ಏನು ಎಲ್ಲೇ ನೋಡಲಿ ಎಲ್ಲ ದೂರಕ್ಕೆ ನಡಿ ಅಂತಾರೆ. ಏನಕ್ಕಪ್ಪ ಅಂದರೆ ಹತ್ರದಲ್ಲಿದ್ದಾಗ ಚೆನ್ನಾಗಿ ಫಲ ಬಿಡಲ್ಲ. ಯಾಕಂದರೆ ಒಂದಕ್ಕೊಂದು ಇದಾಗಿರೋದ್ರಿಂದ ಕರೆಕ್ಟಾಗಿ ಬಿಸಿಲಾಗಿರ್ಬೋದು, ಇಲ್ಲಿ ಮರಕ್ಕೆ ಆಮೇಲೆ ನಾವು ಏನೇ ಗೊಬ್ಬರ ಗಿಬ್ಬರ ಹಾಕಿದಾಗೆಲ್ಲ ಇದಾಗಿರ್ಬೋದು, ಆಮೇಲೆ ಬೇರುಗಳೆಲ್ಲ ಒಂತವು. ಇಲ್ಲಾಂದ್ರೂ ನಾವು ತೆಂಗಿನ ಮರ ಅವು ಬೆಳವಣಿಗೆ ಆದಮೇಲೆ 6 ಅಡಿ ಅಷ್ಟು ಅಗಲ ಅಷ್ಟೆಲ್ಲ ತೆಂಗಿನ ಬೇರು ಹಾಕುತ್ತೆ. ಆಮೇಲೆ ಏನಕ್ಕಪ್ಪ ಆಮೇಲೆ ನಾವು ತೆಂಗಿನ ಮರ ನೆಟ್ಟಿದ್ಮೇಲೆ ಯಾವುದೇ ಫಸಲಾಗಲಿ, ಈಗ ನಾವು ಹೂವಿನ ಗಿಡ ನೆಡ್ತೀವಿ ಅಂದರೆ, ಇಲ್ಲ ಜೋಳನೂ ಪದೇ ಪದೇ ಹಾಕ್ತೀನಿ ಅಂದರೆ, ಇಲ್ಲಿ ಏನೇ ಮಾಡ್ತೀನಿ ಅಂದರೂ ಆ ತೆಂಗಿನ ಮರ ಬಡ್ಡೆ ಸುತ್ತ ಬರೋಲ್ಲ. ಏನಕ್ಕಪ್ಪ ಅಂದರೆ ಅದು ನಾವು ಗೊಬ್ಬರ, ನಾವು ಏನೇ ಅದಕ್ಕೆ ಗೊಬ್ಬರ ಹಾಕಿರ್ಬೋದು, ಇಲ್ಲ ನೀರು ಬಿಡ್ಬೋದು, ಅವು ಎಲ್ಲ ಅಂಶಗಳ್ನೂ ಅದು ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದರಿಂದ ಎಲ್ಲ ಗೊಬ್ಬರ ಆಗಿರ್ಬೋದು, ಏನೇ ಇದಾಗಿರ್ಬೋದು, ನಾವು ಏನೇ ಬೆಳೆಗಳ್ಗೆ ಹಾಕ್ತೀನಿ ಅಂದ್ರೆ ಅದೇ ಫಲ ಬಿಡೋಕ್ಕೆ ತಗೊಳ್ಳೋದ್ರಿಂದ ಆ ಸುತ್ತಮುತ್ತ ಆಮೇಲೆ ನೆರಳಾಗಿರ್ಬೋದು, ಬಿಸಿಲು ಹೊಡೆಯಲ್ಲ. ಅದರಿಂದ ಏನಾಗುತ್ತೆ, ಬೆಳೆಗಳು ಬೆಳೆಯಲ್ಲ. ಅದಕ್ಕೆ ನಾವು ತೆಂಗಿನ ತೋಟ ಇರೋತವು ಎಲ್ಲೋ ಜೋಳ ಕಡ್ಡಿಯೋ ಇಲ್ಲ ನೆರಳಲ್ಲಿ ಬೆಳೆಯೋಂಥ ಪದಾರ್ಥ, ಇಲ್ಲ ಮೆಣಸನ್ನು ಹಾಕ್ತಾರೆ, ಎಲೆಂಬು ಆ ರೀತಿ ಹಾಕಿ ಬೆಳಿಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಏನು ಹೆಂಗಪ್ಪ ಫಸ್ಟು ನೆಡೋದು ಅಂದರೆ, ಈಗ ಅಲ್ಲಿ ನಾನು ಉದಾಹರಣೆಗೆ ಹೇಳ್ತೀನಿ. ಈಗ ಫಸ್ಟು ನಾವು ಈ ತೆಂಗು ಸಸಿ ನಾವು ನೆಡ್ತೀವಿ ಅಂದರೆ ಯಾವ ರೀತಿ ಒಂದು ಎಷ್ಟು ಅಡಿ ಗುಂಡಿ ತೆಗೆದು ನಮಗೆ ತೆಂಗಿನ ಸಸಿ ಚೆನ್ನಾಗಿ ಉತ್ತಮವಾಗಿ ಬರಬೇಕಪ್ಪ ಅಂದರೆ, ನಾವು ಇಲ್ಲ ಅಂದರೆ ಒಂದು 4ರಿಂದ 5 ಅಡಿಯಷ್ಟು ಆಳ ತೆಗ್ದು ದೊಡ್ಡ ಸಸಿ ಆದರೆ, ಈಗ ಒಂದು ಸ್ವಲ್ಪ ಈ ರೀತಿ ಇದಕ್ಕಿಂತ ಒಂದು ಸ್ವಲ್ಪ ಸಣ್ಣ ಸಸಿ ಆದರೆ ಒಂದು ಅಷ್ಟು ಒಂದು 5 4ರಿಂದ 3 ಅಡಿ, ಇಲ್ಲಾಂದರೆ 5 ಅಡಿ ಗಂಟು ತೆಗ್ದು. ಏನಕ್ಕಪ್ಪ 5 ಅಡಿ ಏನಕ್ಕಪ್ಪ ಅಂದರೆ, ಈಗ ನಾವು ಅಷ್ಟು ತೆಗ್ದಾದ್ಮೇಲೆ ಒಂದು 5 ಅಡಿ ಅಷ್ಟು ತೆಗ್ದವೆ ಅಂತ ಅಂದರೆ ಒಂದು 3 ಅಡಿ ಮಣ್ಣು ಮುಚ್ಬಿಟ್ಟು ಇನ್ನು 2 ಅಡಿ ಅಷ್ಟು ಇನ್ನೊಂದು ಅಡಿಯಷ್ಟು ಗೊಬ್ಬರ ಹಾಕಿ ಈ ಕಸ ಕಡ್ಡಿ ಆ ರೀತಿ ಗೊಬ್ಬರ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಅಡಿಯಷ್ಟು ನೀರು ಹಾಕೋಕ್ಕಿದ್ದರೆ ಇನ್ನೂ ಅನುಕೂಲ. ಆ ರೀತಿಯೂ ಮಾಡ್ಬೋದು. ಇಲ್ಲಾಂದರೆ ನಾವು ನೀರು ಮಾಮೂಲಿ ಹಾಯಿಸ್ತೀವಿ, ಗೊಬ್ಬರ ಮೇಲೆ ಹಾಕ್ತೀವಿ ಅಂದರೆ ಏನೋ ಸಾಕು, ಒಂದು 3, 3.5 ಅಡಿ, 4 ಅಡಿ ಅಷ್ಟರಲ್ಲಿ ಕ್ಲೋಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಅಷ್ಟು ತೆಗೆದ್ಬಿಟ್ಟು ನಾವು ನೆಟ್ಬೇಕಾದ್ರೆ ಚೆನ್ನಾಗಿ ಅದು ಅಂದರೆ ಹೊರ್ಗಡೆಯಿಂದ ಗಾಳಿ ಹವಾ ಹೋಗ್ಬಾರ್ದು. ಆ ರೀತಿ ನಾವು ಎಲ್ಲನೂ ಮಣ್ಣೆಲ್ಲ ಗಚ್ಚು ಮಾಡಬೇಕು. ಏನಕ್ಕಪ್ಪ ಅಂದರೆ ಬೇರು ಸ್ವಲ್ಪ ಅದು ಈಗ ನಾವು ಬೇರೆ ತಾವು ಇಂದ ಕಿತ್ತು ಹಾಕಿರೋದ್ರಿಂದ ಬೇರೆಲ್ಲ ಸತ್ತೋಗೋಕೆ ಇದು ಆಗುತ್ತೆ. ಅದರಿಂದ ನಾವು ಸಹ ಚೆನ್ನಾಗಿ ನೆಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಸುತ್ತಮುತ್ತ ತುಣಿಬೇಕು. ಏನಕ್ಕೆ ಗಾಳಿಗೆ ಆಡ್ದಂಗೆ ಬೇರು ಚೆನ್ನಾಗಿ ಹಾಕ್ಕೊಳ್ಳಿ. ಆಮೇಲೆ ಒಬ್ಬೊಬ್ರು ಏನು ಮಾಡ್ತಾರೆ, ಇವತ್ತು ನೆಟ್ಟು ಮಳೆ ಹೋಯ್ತದೆ ತಡಿ, ನೀರು ಆಮೇಲೆ ಅದೇ ಮಳೆಯಲ್ಲೇ ಆಯ್ತದೆ, ಆ ರೀತಿ ಆಗೋಲ್ಲ. ನೆಟ್ಟು ತಕ್ಷಣಕ್ಕೆ ನಾವು ನೀರು ಬಿಟ್ಟೋದ್ರಿಂದ ಅದರಲ್ಲಿ ಅದು ಒಂದು ಜೀವ ಇರೋದ್ರಿಂದ ಅದಕ್ಕೆ ಅಲ್ಲಿ ಜೀವ ಉಳ್ಕೊಳ್ಳೋಕ್ಕೆ ಜಾಸ್ತಿ ಇದಾಗುತ್ತೆ. ಅದರಿಂದ ನಾವು ನೆಟ್ಟಿದ ತಕ್ಷಣ ನಾವು ಜೀವ ಇದು ಮಾಡಬೇಕು. ನೋಡ್ತಾ ಇರೋ ಫ್ರೆಂಡ್ಸ್, ಇಲ್ಲಿ ಬಂದು ಯಾವ ರೀತಿ ನೆಟ್ಟವ್ರೆ ಅಂತ ನೋಡ್ತಾ ಇರ್ಬೋದು. ಆಮೇಲೆ ನಾನು ಸಜೆಷನ್ ಏನಪ್ಪ ಅಂದರೆ, ಈ ತೆಂಗಿನ ತೋಟದೊಳಗೆ ತೆಂಗಿನ ಮರ, ತೆಂಗು ಸಸಿ ಹಾಕಿ ಬೆಳೆಯೋದು ಮತ್ತು ಆ ರೀತಿ ಎಲ್ಲ ಮಾಡ್ತಾರೆ. ಆ ರೀತಿ ಹೆಚ್ಚಿನ್ದಾಗಿ ಮಾಡೋಕೆ ಹೋಗ್ಬಾರ್ದು. ಏನಕ್ಕಪ್ಪ ಅಂದರೆ ಈಗ ನಾವು ಇನ್ನೂ ಓಕೆ ಈ ರೀತಿ ನೋಡಿ, ಇಲ್ಲಿ ಸುತ್ತ ಸುತ್ತ ಇಲ್ಲಿ ಆ ಕಡೆ ಸುತ್ತ ನಮ್ಮ ಜಮೀನು ಐತಲ್ಲ, ಅದ್ರ ಸುತ್ತ ನೆಟ್ಟಿದ್ರು ಮಧ್ಯದಲ್ಲಿ ನಾವು ಅಡಿಕೆ ಗಿಡ ಹಾಕಿದ್ರೆ ಸಾಕು. ಅದು ಬಿಟ್ಬಿಟ್ಟು ಅಡಿಕೆ ಗಿಡನೂ ಹಾಕಿ ತೆಂಗಿನ ಗಿಡನೂ ಹಾಕ್ತೀನಿ ಅಂದರೆ ಫಲ ಬರೋಲ್ಲ. ಆ ತೆಂಗಿನ ಮರದಲ್ಲೂ ಫಲ ಬರೋಲ್ಲ, ಅಡಿಕೆ ಮರದಲ್ಲೂ ಫಲ ಬರೋಲ್ಲ. ಅದರಿಂದ ನಾವೇನು ಹೇಳ್ತೀನಪ್ಪ, ಒಂದು ಕಡೆ ನೆಡಿ, ಬೇಕಾದ್ರೆ ಈ ಸುತ್ತ ಹಾಕ್ಬೋದು. ಈಗ ಇನ್ನು ಒಂದು ಅರ್ಧ ಭಾಗಕ್ಕೆ ಅಡಿಕೆ ತೋಟ ಮಾಡಿ, ಇಲ್ಲಾಂದರೆ ಅರ್ಧ ಭಾಗಕ್ಕೆ ತೆಂಗಿನ ತೋಟ ಮಾಡಿ. ಆ ರೀತಿ ಮಾಡೋದ್ರಿಂದ ಅನುಕೂಲ. ಇಲ್ಲ ಅಂದರೆ ಸುಮ್ಮನೆ ಅವು ಫಲ ಬಿಡಲ್ಲ, ಇವು ಫಲ ಬಿಡಲ್ಲ, ನಾವು ಎಕ್ಸ್ಪೆಕ್ಟ್ ಮಾಡೋಷ್ಟು ಫಲ ಬರೋಲ್ಲ, ಪ್ರಾಫಿಟ್ ಕಡಿಮೆ ಆಯ್ತದೆ. ಆದ್ದರಿಂದ ನೋಡ್ತಾ ಇರೋ ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಈ ರೀತಿ ನಾವು ಮಾಡಬೇಕು. ಆಮೇಲೆ ನೋಡ್ತಾ ಇರ್ಬೋದು ಇಲ್ಲೆಲ್ಲ ದೊಡ್ಡ ಮರಗಳು ಇವೆಲ್ಲ ನೋಡ್ತಾ ಇರ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಎಳನೀರು ನಮ್ಗೆ ದುಡ್ಡು ಸಿಗುತ್ತೆ ಎಳನೀರು. ಅದಕ್ಕೆ ಎಲ್ಲ ಹೆಚ್ಚಿನಾಗಿ ಎಳನೀರು ವರ್ಷದ ಲೆಕ್ಕ ಮಾಡ್ಬಿಟ್ಟು ಕುಯ್ತಾರೆ. ಆ ಕುಯ್ಸಿದಾಗ ಏನಪ್ಪ ಅಂದರೆ ಮರಗಳು ಹೈಟಾಗೋಯ್ತವೆ ಫುಲ್ಲು. ಏನಕ್ಕಪ್ಪ ಅಂದರೆ ಈಗ ಎಳ್ನೀರು ಕುಯ್ಬೇಕಾದ್ರೆ ಈಗ ಗುದ್ಮಟ್ಟೆ ಎಲ್ಲ ಹೊಡಿತಾರೆ. ಏನಕ್ಕಪ್ಪ ಅಂದರೆ ಈಗ ಅವ್ರು ಕುಯ್ಬೇಕಪ್ಪ ಅಂದರೆ ನೆಕ್ಸ್ಟ್ ಫಲ ಬರಬೇಕು ಅಂದರೆ ಆ ರೀತಿ ಅದು ಮರಗಳೆಲ್ಲ ಅಚ್ಚುಕಟ್ಟು ಮಾಡಿ ಮೇಲುಗಡೆ ಗುದ್ಮಟ್ಟೆ ಎಲ್ಲ ಹೊಡೆದು ಇದು ಮಾಡ್ತಾರೆ. ಆಗೇನಾಯ್ತವೆ, ಮರಗಳು ಬೇಗ ಫಲ ಬಿಡೋಲ್ಲ ಅಂತಲ್ಲ, ಬೆಳೀತವೆ ಬೇಗ ಇದಾಗಿ ಬೇಗ ಇದಾಗ ಅಂದರೆ ಒಂದು 20 ವರ್ಷ ಬಾಳಿಕೆ ಬರೋ ಮರ ಅಂದ್ಕೊಳ್ಳಿ ಉದಾಹರಣೆಗೆ, ಒಂದು 15 ವರ್ಷ, 14, 13 ವರ್ಷ ಆ ರೀತಿ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ರೀತಿ ನೋಡು ಮರಗಳು ಯಾವ ರೀತಿ ಬೆಳವಣಿಗೆ ಆಗಿವೆ ಅಂತ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈ ರೀತಿ ಬೆಳವಣಿಗೆ ಆಗುತ್ತೆ. ನಾವು ತೆಂಗು ಇಲ್ಲೆಲ್ಲ ಆಲ್ಮೋಸ್ಟ್ ಇಲ್ಲಿ ಸುತ್ತಮುತ್ತ ಇರೋ ತೆಂಗಿನ ಸಸಿಯಲ್ಲೇ ಎಳ್ನೀರು ಕುಯ್ಸೋರೆ, ಒಬ್ಬರಾರು ಕಾಯಿ ಬಿಟ್ಟಿಲ್ಲ. ನೋಡ್ತಾ ಇರ್ಬೋದು ಈಗ ಅಲ್ಲೇ ಎಲ್ಲ ಕುಯ್ದವ್ರೆ, ನೋಡ್ತಾ ಇರ್ಬೋದು. ಅಲ್ಲಿ ನಾನು ತೋರಿಸ್ತೀನಿ, ಅಲ್ಲಿ ಕರೆಕ್ಟಾಗಿ ಹತ್ರಕ್ಕೆ ಹೋಗಿ ಫ್ರೆಂಡ್ಸ್ ನೋಡಿ ಇಲ್ಲಿ ಯಾವ ರೀತಿ ತೆಂಗು ಸಸಿಗಳು ಹಾಕೋರೆ ಅಂತ ನಾವು ಫಸ್ಟ್ ನೋಡೋಣ.
ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ನೋಡಿ, ಇಷ್ಟಿಷ್ಟು ದೂರಕ್ಕಾರು ನೆಡಬೇಕು ತೆಂಗು ಸಸಿ. ನಾವು ತೆಂಗಿನ ತೋಟನೇ ಮಾಡ್ತೀವಿ ಅಂದರೆ ನೋಡ್ತಾ ಇರೋದು ಈ ಕಡ್ಡಿ ಬಂದೈತೆ. ಇನ್ನೊಂದು ಸ್ವಲ್ಪ ಇನ್ನೊಂದು 6 ತಿಂಗಳು, ಒಂದು 7-8 ತಿಂಗಳು, ಇನ್ನೊಂದು ವರ್ಷ ಅಂದ್ಕೊಳ್ಳಿ. ಅಷ್ಟೊತ್ತಿಗೆ ಇಲ್ಲಿ ನಾವು ಈ ರೀತಿ ಕಡ್ಡಿ ಬೆಳೆಯೋಕ್ಕೆ ಆಗಲ್ಲ. ಯಾಕಪ್ಪ ಅಂದರೆ ಮರಗಳೆಲ್ಲ ಬಂದು ಎಲ್ಲ ನೆರಳಾಯಿತು, ಕಡ್ಡಿ ಹೆಚ್ಚಿನಾಗಿ ಈ ರೀತಿ ಬರೋದಿಲ್ಲ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಆ ಕಡೆ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಕಡ್ಡಿ ನೆಟ್ಟಿಲ್ಲ. ಇಲ್ಲಿ ನೋಡ್ತಾ ಫ್ರೆಂಡ್ಸ್, ಮಾಮೂಲಿ ಇದೇ ರೀತಿ ಅಲ್ಲೂ ನೆಟ್ಟಿರೋದು. ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಬಂದೈತೆ ಅಂತ. ಇವೆಲ್ಲ ನಾಟಿ ಸಸಿಗಳು ಫ್ರೆಂಡ್ಸ್. ಈಗ ಫಾರಮ್ ಸಸಿ ನೆಡ್ತೀನಿ, ಅವು ಹೆಂಗೆಪ್ಪ ಅಂದರೆ ಇವು ಒಂದು ಸ್ವಲ್ಪ ತಳಾರ ಫಲ ಬಿಡ್ತವೆ, ಫಲ ಬಿಡಲ್ಲ ಅಂತ ಏನಲ್ಲ. ಅವು ಒಂದು ಸ್ವಲ್ಪ ಬೇಗ, ಈಗ ಬೇಗನೆ, ಈಗ 3 ವರ್ಷ, 4 ವರ್ಷ, 5 ವರ್ಷ ಆ ರೀತಿ ಫಲ ಬಿಡುತ್ತೆ. ಇವು ಚೆನ್ನಾಗಿ ಬೆಳವಣಿಗೆ ಬಂದಮೇಲೆ ಒಂದು 7, 8 ಇಲ್ಲ 6, 5 ಆ ರೀತಿ ಫಲ ಬಿಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಇಷ್ಟು ಅಂತ. ಮತ್ತು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಯಾವ ರೀತಿ ಸಸಿಗಳು ಹಾಕೋರೆ ಅಂತ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಈಗ ಒಬ್ಬೊಬ್ರು ತಾವು ಜಮೀನಲ್ಲಿ ಬೋರ್ ನೀರಿರುತ್ತೆ, ಇನ್ನೊಬ್ಬೊಬ್ರು ತಾವು ಇರಲ್ಲ. ಅವರು ಯಾವ ರೀತಿ ಅಂತ ಏನಪ್ಪ ಅಂದರೆ, ತೆಂಗಿನ ಸಸಿನೇ ಜಾಸ್ತಿ ನೆಡ್ತಾರೆ. ಯಾರು ಅಡಿಕೆ ಸಸಿಗೆ ಜಾಸ್ತಿ ನೀರು ಬೇಕು. ಈ ತೆಂಗಿನ ಸಸಿಗೆ ಏನಪ್ಪ ಅಂದರೆ ನೀರು ಬೇಕು ಅಷ್ಟರಲ್ಲೇ. ಒಬ್ಬೊಬ್ಬರು ಜಮೀನು ಇಲ್ಲದವರು ಮಾಮೂಲಿ ಈಗ ಮಾಮೂಲಿ ತೆಂಗು ಸಸಿ ಮಾಮೂಲಿ ಹಾಕ್ಬಿಟ್ಟು ಬಿಡ್ತಾರೆ. ನೀರು ಮಳೆ ಬಂದಾಗ ನೀರು ಆ ರೀತಿ ಕೆಪಾಸಿಟಿ ಐತೆ ತೆಂಗಿನ ಮರಕ್ಕೆ. ನೀರಿಲ್ಲ ಅಂದರೂ ಮಳೆ ನೀರಲ್ಲೇ ಬದುಕೋಷ್ಟು ಕೆಪಾಸಿಟಿ ಐತೆ. ಆದರೆ ಫಲ ಜಾಸ್ತಿ ಬಿಡೋಲ್ಲ, ಏನೋ ಸಿಂಪಲಾಗಿ ಬಿಡುತ್ತೆ. ಅದೇ ನಾವು ನೀರು ಚೆನ್ನಾಗಿ ಕೊಟ್ಟು ಗೊಬ್ಬರ ಗಿಬ್ಬರ ಎಲ್ಲ ಚೆನ್ನಾಗಿ ಕೊಟ್ಟಾಗ ಫಲ ನಾವು ಯಾವ ರೀತಿ ಬೆಳಿತೀವೋ ಅದ್ರ ಮೇಲೆ ಫಲ ಕೊಡೋದು. ನಾವೇ ಈಗ ನೀರು ಹಾಯಿಸ್ತಾನೆ ಚೆನ್ನಾಗಿ ನೀರು ಕೊಡ್ದಾನೆ ಅವಕ್ಕೆ ಫಲ ಬಿಡು ಅಂದರೆ ಬಿಟ್ಟದ, ಇಲ್ಲ ಗೊಬ್ಬರ ಹಾಕ್ತಾನೆ ಫಲ ಬಿಡು ಅಂದರೆ ಬಿಡ್ತದ. ಈ ರೀತಿ ನಾವು ಯಾವ ರೀತಿ ಇದು ಮಾಡ್ತೀವಿ ಆ ರೀತಿ ಫಲ ಬರುತ್ತೆ. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಯಾವ ರೀತಿ ಐತೆ ಅಂತ. ಆಮೇಲೆ ನಾವು ಮೊದಲು ಈಗ ತೆಂಗು ಸಸಿ ಮೊದಲು ಯಾವ ರೀತಿ ಒಗ್ಗಾಕ್ತಾರೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಉದಾಹರಣೆಗೆ ನೋಡಿ ಫ್ರೆಂಡ್ಸ್, ಈ ಜಮೀನಲ್ಲಿ ಇವ್ರದ್ದು ಬೋರು ಹಾಕ್ಸಿದ್ರು, ಆದರೆ ಕುಸ್ದು ಬಿದ್ದೋಯ್ತು. ಅದರಿಂದ ಬೋರ್ ನೀರಿಲ್ಲ. ಸುಮಾರು ಒಂದು 3-4 ವರ್ಷದಿಂದ ಬೋರ್ ನೀರಿಲ್ಲ. ಅದರಿಂದ ಇಲ್ಲಿ ನೋಡಿ ಯಾವ ರೀತಿ ತೆಂಗಿನ ಮರಗಳು ನೋಡಿ ಇಲ್ಲಿ ಈ ರೀತಿ ನೋಡಿ ಇಲ್ಲಿ ಫಲ ಇಲ್ಲ, ಈ ರೀತಿ ಆಯ್ತವೆ. ಫಲ ಬಿಡುತ್ತೆ, ಆದರೆ ಹೆಚ್ಚಿನದಾಗಿ ಫಲ ಬಿಡಲ್ಲ ಅಂತಲೇ ಹೇಳ್ತೀನಿ. ನೋಡ್ತಾ ಇರೋದು ನೀವು ಮಳೆ ನೀರು, ಈಗ ಮಳೆ ನೀರು ಇರೋದ್ರಿಂದ ಸುಮಾರಾಗಿ ತೆಂಗು ಸಸಿಗಳೆಲ್ಲ ಐತೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಬನ್ನಿ ಫ್ರೆಂಡ್ಸ್, ಅಲ್ಲಿ ಒಗ್ಗಾಕಿ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರೋ ಫ್ರೆಂಡ್ಸ್ ಯಾವ ರೀತಿ ಒಗ್ಗಾಕ್ತಾರೆ ಅಂತ ನೋಡಿ. ಈ ರೀತಿ ಮಾಮೂಲಿ ಹೆಂಗಪ್ಪ ಅಂದರೆ, ಈಗ ಒಂದು ಚೆನ್ನಾಗಿ ಫಲ ಬಿಟ್ಟಿರೋ ಮರ ನೋಡಿ ಅಲ್ಲಿಂದ ತಳ್ಳುಗಳೆಲ್ಲ ಇದು ಮಾಡಿ ಮಣ್ಣಲ್ಲಿ ಮತ್ತು ನೀರು ಹಾಕಿದಾಗ ಈ ರೀತಿ ಕಡಿತವೆ. ಆಗ ಕಡಿದಾಗ ಒಂದು ಕಿತ್ತು ಇಲ್ಲಿ ಆಲೇ ಒಂದು ಸ್ವಲ್ಪ ಬೆಳವಣಿಗೆ ಜಾಸ್ತಿ ಆಗೈತೆ. ಇಲ್ಲೆಲ್ಲ ಒಗ್ಗಾಕಿದ್ರು, ಕಿತ್ತು ಮಾರವ್ರೆ. ಅಂದರೆ ಇವು ಬಿಟ್ಟವ್ರೆ. ಇವೇನಪ್ಪ ಅಂದರೆ ಈಗ ಗುದ್ಲಿಲೆಲ್ಲ ಬೇರುಗಳಿಗೆ ಏಟು ಮಾಡ್ದಂಗೆ ಕೀಳಬೇಕು. ಅಂದರೆ JCB ಕರೆಸಿ ಚೆನ್ನಾಗಿ ಬೇರು ಬರೋಂಗೆ ಕಿತ್ತಿದ ತಕ್ಷಣ ನೆಡಬೇಕು. ಏನಕ್ಕಪ್ಪ ಅಂದರೆ ಒಬ್ಬೊಬ್ಬರು ಪ್ಯಾಕೆಟ್ ಒಳಕ್ಕೂ ಹಾಕಿ ದೊಡ್ಡ ಪ್ಯಾಕೆಟ್ ಒಳಕ್ಕೂ ಮಾಡ್ತಾರೆ. ಈ ರೀತಿಯೂ ಮಾಡ್ಬೋದು. ಈ ರೀತಿ ಮಾಡಿದಾಗ ನಾವು ಬಂದಮೇಲೆ ಕಿತ್ತಿ ಆಲೇ ಬೆಳವಣಿಗೆ ಆಗ್ಬಿಟ್ಟೈತೆ ಒಂದು ಸ್ವಲ್ಪ ಜಾಸ್ತಿ. ಇನ್ನು ಸ್ವಲ್ಪ ಇನ್ನೂ ಚಿಕ್ಕದ್ರಲ್ಲೇ ಇದ್ದಾಗ ನಾವು ನೆಡಬೇಕು. ಹಿಂಗೆ ಹಿಂಗೆ ಈ ರೀತಿ ಸೊಸಿ ಇದ್ದಾಗ ಒಂದು ಸ್ವಲ್ಪ ಹೆಚ್ಚಿನ ಆಳ ತೆಗ್ದು ಚೆನ್ನಾಗಿ ನೆಡಬೇಕು. ಆಲೇ ಒಂದು ಸ್ವಲ್ಪ ಇದಾಗೈತೆ, ಮೀರೋಗೈತೆ, ಆದರೂ ಏನಿಲ್ಲ, ನೆಟ್ಟರು ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾರೆ ಫ್ರೆಂಡ್ಸ್, ಈ ರೀತಿ ಒಗ್ಗಾಕಿ ನಾವು ದೂರ ಕಿತ್ತು ಹೋಗಿ ನೆಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.